ಗ್ರಾಮೀಣ ಭಾಗದಲ್ಲಿ, ಉತ್ತರ ಕರ್ನಾಟಕದ ಭಾಗದಲ್ಲಿ ಕುರಿಗಳ ಕೈಕಾಲು ಮುರ್ಕೊಂಡಾಗ ನಮ್ಮ ಕುರಿಗಾರರು ಜಾಲಿ ತೋಟೆ ಆಗಿರ್ಬೋದು ಅಥವಾ ತತ್ತಿ ಏನೇನೋ ಬೇರೆ ಬೇರೆ ಹಾಕಿ ಕಾಲು ಕಟ್ಟಿ ಎಲುಬುಗಳನ್ನ ಜೋಡಣೆ ಮಾಡುವಂತಂತೇಳಿ ಮಾಡ್ತಾರೆ. ಆದ್ರೆ ಅದೆಲ್ಲ ನನಗನ್ಸುತ್ತೆ ನಾಟಿ ಔಷಧಿನೂ ಒಳ್ಳೆಯದು ಅಥವಾ ಇವತ್ತು ನಾವು ಮಾಡೋದು ಇಂಗ್ಲೀಷ್ ಮೆಡಿಸಿನ್ ಒಳ್ಳೆಯದು. ಆದ್ರೆ ಅಗದಿ ಚೀಪ್ ರೇಟ್ ಒಳಗೆ ಇದೇನು ಭಾಳ ಖರ್ಚಾಗೋಲ್ಲ. ಅಲ್ಲ, ನಾಟಿಲೂ ಖರ್ಚಾಗೋದಿಲ್ಲ. ಜಾಲಿ ತೊಂಟಿ ಫ್ರೀ ಸಿಗುತ್ತಾ, ತತ್ತಿ ಸಿಗ್ತಾವ, ಅದ್ರಾಗ ನವಣೆ ತೌಡು ಏನೇನು ಹಾಕಿ ಅವ್ರು ಕಟ್ತಾರೆ. ಹಿಂದೆ ನಮ್ಮ ಹಳೆಯ ನಮ್ಮ ರೈತರು ಅಥವಾ ನಮ್ಮ ಪೂರ್ವಜರೆಲ್ಲ ಕುರಿ ಸಾಗಾಣಿಕೆ ಮಾಡ್ಬೇಕಾದ್ರೆ ಕೈಕಾಲು ಮುರಿದ್ರೆ ಆ ಥರ ವ್ಯವಸ್ಥೆಯನ್ನ ಮಾಡ್ತಿದ್ರು. ಆದ್ರೆ ವೈಜ್ಞಾನಿಕವಾಗಿ ಅಗದಿ ಚೀಪ್ ರೇಟ್ ಒಳಗೆ ಸೊ ರೈತರು ಹಿಂದಿನ ಪೂರ್ವಜರು ಕಟ್ಬೇಕಾತತ್ರ ಅವ್ರು ತತ್ತಿ ಹಾಕಿ ಅಥವಾ ಜಾಲಿಗಡ ತೋಟೆ ಹಾಕಿ ಕಟ್ಟಿದ್ರೆ ಇವತ್ತು ಜೋನ ಜೋಡಣೆ ಆಗತಕ್ಕಂಥ ಎಲುಬು ಒಂದ್ ವೇಳೆ ಹದಿನೈದು ಹದಿನಾರು ಜನಕ್ಕೆ ಏನಾದರೂ ಕಟ್ಟಿದಂಥ ಅರಿವೆಯನ್ನು ಲೂಸ್ ಆದ್ರೆ ಅಥವಾ ಕಟ್ಟಿದಂಥ ಕಟ್ಟು ಲೂಸ್ ಆದ್ರೆ ಸೊ ಎಲುಬುಗಳು ಒಂಕಾಡಿಸಿ ಅಥವಾ ಒಂಕಾಡಿಸಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಅಗದಿ ಪರ್ಫೆಕ್ಟ್ ಆಗಿ ಇಲ್ಲಿ ಯಾವುದೇ ಥರ ಒಳ್ಳೆ ಹೈ ಕ್ವಾಲಿಟಿಯಲ್ಲಿ ಇಡೀ ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ದಿನಕ್ಕೆ ರಿಕವರಿ ಆಗುವಂಥದ್ದು ಒಂದು ಕುರಿ ಯಾವ ಥರ ಅಂದ್ರೆ ಪ್ಯಾರಿಸ್ ಆಫ್ ಪ್ಲಾಸ್ಟರ್, ಮನುಷ್ಯರಿಗೆ ಯಾವ ಥರ ಪ್ಲಾಸ್ಟರ್ ಹಾಕ್ತಾರೋ ಅದನ್ನು ಕುರಿಗಾರಿಗೆ ಕುರಿಗ ಯಾವ ಥರ ಮಾಡ್ಬೇಕು ಅನ್ನೋದನ್ನು ಲೈವ್ ಆಗಿ ತೋರಿಸ್ತಾನೆ. ಸೊ ಈ ವಿಡಿಯೋ ಇಷ್ಟ ಆದರೆ ನೀವು ನಮ್ಮ Mourya Pashuveda Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಅದು ಯಾವ ಥರ ಕಟ್ಟಬೇಕು, ಏನು ಮಾಡ್ಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೇನೆ. ಧನ್ಯವಾದ. ಈ ಕುರಿ ಮತ್ತು ಮೇಕೆಗಳ ಕಾಲು ಕಟ್ಟಕ್ಕೆ ಏನೇನು ವಸ್ತುಗಳು ಬೇಕನ್ನೋದನ್ನ ಹೇಳ್ಕೊಡ್ತೇನೆ, ಬನ್ನಿ ನೋಡೋಣ. ಇದು ನೋಡ್ರಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತೇಳಿ ಬ್ಯಾಂಡೇಜ್ ಅಂತ ಬರುತ್ತಾ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬ್ಯಾಂಡೇಜ್ ಅಂತ ಬರುತ್ತಾ. ಇದು ಕಂಪಲ್ಸರಿ, ಇದು ಬೇಕೇ ಬೇಕು. ಆಮೇಲೆ ಬೋರಿಕ್ ಆಸಿಡ್ ಅಂತೇಳಿ, ಬೋರಿಕ್ ಆಸಿಡ್ ಅಂತೇಳಿ ಇದು ಬೇಕು. ಜೊತೆಗೆ ಸ್ಕೂಲಲ್ಲಿರುವಂಥ ಸ್ಕೇಲ್ಗಳು ಬರ್ತಾವ, ಈ ಚಿಕ್ಕ ಮಕ್ಕಳ ಇದಕ್ಕೆ ಸ್ಕೇಲ್ ಬರ್ತಾವ, ಈ ಸ್ಕೇಲನ್ನು ಯೂಸ್ ಮಾಡಬೇಕು. ಆಮೇಲೆ ಈ ಕಾಟನ್ ಕಾಟನ್ ಬೇಕು. ಆಮೇಲೆ ಈ ಥರ ಸುತ್ತಲಿಕ್ಕೆ ಅರಿವೆ ಬೇಕು. ಇದನ್ನ ನೀವು ಹತ್ತಿರದ ಮೆಡಿಕಲ್ ಸ್ಟೋರಲ್ಲಿ ಇವನ್ನೆಲ್ಲಗಳನ್ನ ತಗೋಬೋದು. ಇದಾದ್ಮೇಲೆ ಎರಡು ಥರ ಈ ಒಂದು ಎರಡು ಎರಡು ಕಟ್ ಬೇಕ್ರಿ ಇವು ಅರಿವಿ, ಇವಿದ್ರೆ ಮಾತ್ರ ನಮಗೆ ಅಲ್ಲಿ ಕಟ್ಟಕ್ಕೆ ಈಸಿ ಆಗುತ್ತೆ. ಸೊ ವಿಡಿಯೋ ಮುಂದೆ ಯಾವ ಥರ ಕಟ್ಟಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ತೋರಿಸ್ತೇನೆ, ಬನ್ನಿ. ಓಕೆ, ಕಟ್ ಮಾಡಿ. ಸೊ ನಾವು ನೋಡಿ ಈಗ ಈಗ ಎಲ್ಲವೂ ಯಾವುದೇ ಥರ ಓಕೆ. ಹಾಂ, ಇದು ಕಷ್ಟ ಬರೋ ಮಾಡ್ರಿ ಮಹೇಶ್. ಹ್ಞೂ, ಕಟ್ ಮಾಡಿದ್ರೆ ಆಗಲೇ ಪಾಸ್ ಮಾಡಿಲ್ಲ. ಹಾಂ ನೋಡಿ, ಈಗ ಎಲ್ಲವೂ ಯಾವಾಗಿದ್ರು ಇದು ಬಿಗಿರ್ಬೋ ಇದು ಅವಾಗ ಎಲ್ಲವೂ ಯಾವುದೇ ಕಟ್ಟಾಗಿರೋ ಎಲ್ಲವೂ ಸೇದಾಗಕ್ಕೆ ಒಂದು ಈಸಿ ಆಗುತ್ತೆ. ಅವಾಗ ನಾವೇನು ಮಾಡಬೇಕು, ಇದಕ್ಕೆ ಈ ಕಾಟನ್ ಅನ್ನು ಸುತ್ತಬೇಕು ಮೊದಲು. ಮೊದಲು ಇದನ್ನ ಎಳೆ ಎಳೆ ಮುಚ್ಚಿಟ್ಕೋಬೇಕು ಹಿಂಗೆ ಒಂದು ಎರಡು ಮೂರು ಪದ್ರ ಮಾಡಿ ಈ ಥರ ಈ ಥರ ಕಾಟನ್ ಎಳೆ ಉಚ್ಕೊಂಡೆ ಇದು ಬೋರಿಕ್ ಆಸಿಡ್ ಅಂತೇಳಿ ನೋಡ್ತಾ ಇದ್ದೀರ ತಾನೆ. ಈ ಬೋರಿಕ್ ಆಸಿಡ್ ಈ ಪೌಡರ್ನ ನಾವು ಇದ್ರಾಗ ಹಾಕೋಬೇಕು. ಎರಡು ಕಡೆ ಸೊ ಈ ಥರ ಹಾಕೋಬೇಕು. ಆಮೇಲೆ ಇದನ್ನು ಮೇಲ್ಗಡೆ ಹಾಕಿ ಪ್ಯಾಕ್ ಮಾಡ್ಬೇಕು ಸರ್. ಆಮೇಲೆ ಈ ಸ್ಕೇಲ್ ಇದಾವಲ್ಲ, ಸ್ಕೇಲನ್ನು ಈ ಥರ ಇಟ್ಟು ಮೂರು ದಿಕ್ಕಲ್ಲಿ, ಅಂದರೆ ನೀವು ಸರ್ವ ಹೆಂಗೆ ಹೊಂದಾಣಿಕೆ ಮಾಡ್ಕೋತಾರೆ, ಮೇ ಬಿ ನಾಲ್ಕು ಇಡ್ಬೋದು. ನಾನು ಆಲ್ರೆಡಿ ಮೂರು ಹಾಕೊಂಡಿದ್ದೆ, ಇದು ಚೆನ್ನಾಗಿರುತ್ತೆ. ಆದರೆ ಒಳಗಡೆ ಸುತ್ತುವಂಥ ಪದ್ಧತಿ ಏನಿದೆಯಲ್ಲ, ಇಲ್ಲಿ ಹೆಂಗಾದ್ರೂ ಆಗಲಿ ಸುತ್ತಿವೆಲ್ಲ ಇದು ಚೆನ್ನಾಗಿರುತ್ತೆ. ಫುಲ್ ಟೈಟಾಗಿ ಬಿಗಿಯಾಗಿ ಸುತ್ತಬೇಕು ನಾವು ಸರ್. ಈ ಥರ ಟೈಟಾಗಿ ಹಾಕೋಬೇಕು ನಾವು ಮೊದಲು. ಅಂದ್ರೆ ಈ ಸ್ಕೇಲ್ ಯಾವುದು ಕೊಲಿ ಇದಕ್ಕೆ ಹತ್ತದಂಗೆ. ಇಲ್ಲಿ ನೋಡಿ, ಫುಲ್ ಟೈಟ್ ಆಗ್ಬೇಕು ಇನ್ಮೇಲೆ. ಇವಾಗ ಸರಿ ಆಗುತ್ತೆ. ಸ್ಕೇಲ್ ಯಾಕೆ ಹಾಕ್ಬೇಕಂತಂದ್ರೆ ಈ ಸ್ಕೇಲ್ಗಳು ಈ ಒಂಕಾಡಿಸಿ ಆಗೋದನ್ನ ತಪ್ಪು. ನಮ್ಮ ಹಿರಿಯರು ಕೂಡ ಇವಕ್ಕೆಲ್ಲ ಈ ಬಿದಿರಿನ ಸೆಕೆ ಎಲ್ಲ ಹಾಕ್ತಿದ್ರು. ಬಿದಿರು ಸೆಕೆಗಳನ್ನ ಹಾಕಿ ಫುಲ್ ಟೈಟ್ ಮಾಡ್ತಿದ್ರು. ನೋಡಿ, ಇವಾಗ ಒಂದು ಹಂತಕ್ಕೆ ಬಂತಿತ್ತು, ಕ್ಲಿಯರ್ ಕರೆಕ್ಟ್ ಆಗುತ್ತೆ. ಈ ಥರ ಫುಲ್ ಟೈಟ್ ಆಗಿ ಸುತ್ತಿ ಈ ಥರ ಸುತ್ತಬೇಕು ಸರ್. ಕಾಲ್ ಕಾಲು ಮುರಿದಿರೋ ಏರಿಯಾ ಇದೊಂದು ಇಷ್ಟೇ. ಆದ್ರೆ ಇಲ್ಲಷ್ಟೇ ಕಟ್ಟೋದಕ್ಕಿಂತ ಸ್ವಲ್ಪ ತುಂಬ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲಾಡ್ಬಾರ್ದು. ಕಾಲು ಯಾವಾಗ ಅಲ್ಲಾಡಿದ್ರೆ ತೊಂಕಾಡಿಸಿ ಆಗ್ಬಿಟ್ಟು ಮತ್ತೆ ಮರಿ ಅಲ್ಲಾಡ್ಬಾರ್ದು. ಓಕೆ, ಇರಲಿ ಇರಲಿ ಇರಲಿ, ಆಯ್ತು. ಸೊ ಹಿಂಗೆಲ್ಲ ಸುತ್ತಾಕೊಂಡಿಲ್ಲ, ಸುತ್ತಾಕೊಂಡ್ರೆ ಒಂದ್ಸಲ ಕಟ್ಕೊಂಡ್ಬಿಡ್ಬೇಕು ಈ ಥರ ಉಚ್ಚದಂಗೆ ಸಾಕಿಟ್ ಕಟ್ಟಿದ್ರೆ. ನೋಡಿ ಸರ್, ಪ್ಲಾಸ್ಟರ್ ಪ್ಯಾರಿಸ್ ಪ್ಯಾರಿಸ್ ಅಂದ್ರೆ ಈ ಥರ ಬರುತ್ತೆ. ಇದನ್ನ ಬಿಸಿ ನೀರಿನೊಳಗೆ ಒಂದ್ಸಲ ಅದ್ಕೋಬೇಕು ನಮಗೆ. ಫುಲ್ ಹಿಂಗೆ ಅದ್ಕೊಂಡಿವಿ ಅಂದ್ರೆ ಈ ಥರ ಗಟ್ಟಿಯಾಗಿ ಬಿಡ್ತಾರೆ. ಅದನ್ನ ಏನು ಮಾಡಬೇಕು, ನಾವು ಎಲ್ಲಿ ಇದು ಮಾಡ್ಕೊಂಡಿರ್ತೀವಲ್ಲ ನೋಡಿ ಈ ಥರ.
ಹ್ಮ್ ಹಂಗ.
ಹಾಂ ಸರಿ, ಕಂಪ್ಲೀಟೆಡ್ ವರ್ಕ್ ಮುಗೀತು. ಇದಾದ್ಮೇಲೆ ಇದನ್ನ ಒಣಗ್ಲಿಕ್ಕೆ ಬಿಡ್ಬೇಕು ನಾವು, ಕಂಪಲ್ಸರಿ ಒಣಗ್ಲಿಕ್ಕೆ ಬಿಡಲೇಬೇಕು. ಇಲ್ಲ ಅಂತಂದ್ರೆ ಫುಲ್ ಡ್ರೈ ಆಗಬೇಕು. ಇದೆಲ್ಲ ಇನ್ನು ಕೊಟ್ಟಿರೋದೆಲ್ಲ ಡ್ರೈ ಆಗಬೇಕು. ಇದಕ್ಕೆ ನಾವು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಇದನ್ನ ಕಾಲಲ್ಲಿ ಕಟ್ಟಿ ಕಟ್ಟಿರ್ತೀವಲ್ಲ, ಉಚ್ಚಿದ್ರೆ ಸಾಕು. ಸೊ ಇದನ್ನ ಬಿಟ್ಟಿದ್ಮೇಲೆ ಇದಾದ್ಮೇಲೆ ಒಂದು ಒಂದು ಇಪ್ಪತ್ತರಿಂದ ಮೂವತ್ತು, ಕಂಪಲ್ಸರಿ ಮೂವತ್ತೈದು ದಿನ ಬಿಟ್ಟರೆ ಕ್ಯೂರ್ ಆಗಿ ಕಾಲೆಲ್ಲ ಒಳಗಡೆ ಎಲ್ಲ ಬೆಳ್ಕೊಂಡು ಬಿಟ್ಟಿರುತ್ತೆ. ಸೊ ನೋಡಿ, ಅತಿ ಚೀಪ್ ರೇಟು. ಇದು ಮ್ಯಾಕ್ಸಿಮಮ್ ಒಂದು ಮೂರರಿಂದ ನಾಲ್ಕು ನಿಮಿಷ ಎಲ್ಲ ಮಾಡಿ ಮುಗಿಸ್ಬೋದು. ಮುಂಚೆ ಪ್ರಿಪೇರ್ ಏನೇನು ಬೇಕು ಈ ಎಲ್ಲ ವಸ್ತುಗಳನ್ನ ನಾವು ಮುಂಚೆ ಒಂದು ಕಡೆ ಶೇಖರಣೆ ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಇದು ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಇದಕ್ಕಿಂತ ಮುಂಚೆನೇ ನಾನು ಒಂದು ನಾಲ್ಕೈದು ವಿಡಿಯೋಗಳನ್ನ ಮಾಡಿದ್ದೇನೆ. ಆ ವಿಡಿಯೋ ನೋಡಿದ್ರೆ ಕೂಡ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎಲ್ಲಿ ಸಿಗುತ್ತೆ ಅಥವಾ ಇದಕ್ಕೆ ಏನೇನು ಬೇಕು, ಈ ಬೋರಿಕ್ ಆಸಿಡ್ ಕಂಪಲ್ಸರಿ ಬೇಕಾಗುತ್ತೆ. ಒಂದು ವೇಳೆ ಬೋರಿಕ್ ಆಸಿಡ್ ಇಲ್ಲ ಅಂತಂದ್ರೆ ನಿಮ್ಮಲ್ಲಿರುವಂಥ ರೈತರು ಅರಿಶಿನವನ್ನು ಬಳಸಿ ಆದ್ರೂ ಕೂಡ ಈ ತರ ಬೋರಿಕ್ ಆಸಿಡ್ ಒಂದು ವೇಳೆ ಸಿಗಲಿಲ್ಲ ಅಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಸಿಗೋದಿಲ್ಲ. ಒಂದೇ ಸಿಗದೇ ಇಲ್ಲ, ಸಿಗದೇ ಇದ್ದಾಗ ನೀವು ಅದನ್ನ ಅರಿಶಿನ ಪುಡಿಯನ್ನು ಹಾಕಿ ಈ ತರ ಒಳಗಡೆ ಹಾಕಿ ಈ ತರ ಪ್ಲಾಸ್ಟರ್ ಕೂಡ ಮಾಡ್ಬೋದು. ಅದು ಕೂಡ ಆಂಟಿಬಯೋಟಿಕ್ ಇರುತ್ತೆ. ಸೊ ಹೀಗಾಗಿ ಇದು ಕಂಪಲ್ಸರಿ ಒಂದು ಮೂವತ್ತು ದಿನ ಬಿಟ್ಟರೆ ಆಟೋಮೆಟಿಕ್ ಆಗಿ ಕೂಡುತ್ತೆ. ಇನ್ನು ಮೂವತ್ತು ದಿನ ಆದ್ಮೇಲೆ ಕೂಡ ಈ ವಿಡಿಯೋನ ಸರಿ ಆದ್ಮೇಲೆ ನಾನು ಕೂಡ ಇದ್ರದ್ದೊಂದು ವಿಡಿಯೋನ ಮತ್ತೆ ಮಾಡಿ ನಿಮಗೆ ಯಾವ ತರ ಕ್ಯೂರ್ ಆಗಿದೆ ಅನ್ನೋದನ್ನ ಈ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕಮೆಂಟ್ ಮಾಡಿ, ಮತ್ತೆ ಏನಾದರೂ ಕುಂದುಕೊರತೆಗಳಿದ್ರೆ ಅಥವಾ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ತೆ, ಧನ್ಯವಾದಗಳು.